ಎಷ್ಟೇ ಮೌಲ್ಯದ, ಎಷ್ಟೇ ಕೋಟಿ ಅಥವಾ ಲಕ್ಷ ರೂಪಾಯಿಯ ವಾಹನಗಳನ್ನು ನಾವು ಕೊಂಡುಕೊಂಡರೂ ಕೂಡ ಆ ವಾಹನಕ್ಕೆ, ಅಂದರೆ ಆ ಕಾರಿಗೆ ಒಂದು ರಿವರ್ಸ್ ಗೇರ್ ಅಂತ ಇರ್ತದೆ. ಎಷ್ಟೇ ವೇಗವಾಗಿ, ಎಷ್ಟೇ ಸುದೀರ್ಘವಾಗಿ ಓಡಿದರೂ ಕೂಡ ಒಮ್ಮೊಮ್ಮೆ ನಿಂತಾಗ ಗಾಡಿಯನ್ನು ರಿವರ್ಸ್ ತಗೊಂಡು ಮತ್ತೆ ನಮ್ಮ ಪ್ರಯಾಣವನ್ನು ಸುಗಮವಾಗಿ ಸಾಗಲಿಕ್ಕೆ ಆ ರಿವರ್ಸ್ ಗೇರ್ ಸಹಾಯ ಮಾಡ್ತದೆ. ಇದು ಎಲ್ಲ ಕಂಪನಿಯ ಎಲ್ಲ ಕಾರುಗಳಲ್ಲಿ, ಎಲ್ಲ ವಾಹನಗಳಲ್ಲಿ ಕಂಪಲ್ಸರಿ ರಿವರ್ಸ್ ಗೇರ್ ಇಲ್ಲದ ಯಾವುದೇ ವಾಹನ ಇಲ್ಲ. ಅಂದರೆ ಭಗವಂತ ನಮ್ಮ ಆತ್ಮಕ್ಕೆ ಕೊಟ್ಟಂಥ ವಾಹನ ಈ ಮಾನವ ಶರೀರ. ಈ ಮಾನವ ಶರೀರ, ಈ ವಾಹನ ನಮ್ಮ ಆತ್ಮವನ್ನು ಹೊತ್ಕೊಂಡು ಓಡಾಡುವಾಗ ಅಲ್ಲೋ ಇಲ್ಲೋ ಒಮ್ಮೆ ನಮ್ಮ ವ್ಯವಹಾರದಲ್ಲೋ, ನಮ್ಮ ಉದ್ಯೋಗದಲ್ಲೋ, ನಮ್ಮ ವೃತ್ತಿಯಲ್ಲೋ ಒಮ್ಮೆ ನಿಂತಾಗ ಒಂದು ರಿವರ್ಸ್ ಗೇರ್ ಹೊಡೆದು ಮುಂದಕ್ಕೆ ಹೋಗಬೇಕು ಅನ್ನುವಂತಹ ಇನ್ಬಿಲ್ಟ್ ಗೇರ್ ನಮ್ಮ ಬದುಕಿನಲ್ಲಿರ್ತದೆ. ಹಾಗಾಗಿ ಗಾಡಿ ರಿವರ್ಸ್ ಹೋಯಿತು ಅನ್ನುವ ಬೇಸರಕ್ಕಿಂತ ಗಾಡಿ ಇನ್ನಷ್ಟು ಸುಗಮವಾಗಿ, ಇನ್ನಷ್ಟು ವೇಗವಾಗಿ ಹೋಗಲಿಕ್ಕೆ ಒಂದು ಕ್ಷಣ ನಾವು ಹಿಂದಕ್ಕೆ ಬರುವಂಥ ವ್ಯವಸ್ಥೆ ಭಗವಂತ ಕಲ್ಪಿಸಿದ್ದಾನೆ. ಹಾಗಾಗಿ ರಿವರ್ಸ್ ಬಂದಿದೆ ಅಂದ ಮಾತ್ರಕ್ಕೆ ನಮ್ಮ ವ್ಯವಹಾರದಲ್ಲೋ, ಉದ್ಯೋಗದಲ್ಲೋ, ವೃತ್ತಿಯಲ್ಲೋ ಬದುಕಿನ ನೆಮ್ಮದಿಗೆ ಧಕ್ಕೆ ಬಾರದೇ ಇರಲಿ. ಇದು ನಮ್ಮನ್ನು ಮತ್ತಿಷ್ಟು ವೇಗದಲ್ಲಿ, ಮತ್ತಿಷ್ಟು ದೂರದ, ಮತ್ತಿಷ್ಟು ಒಳ್ಳೆಯ ಗುರಿಗೆ ತಲುಪಿಸಲು ಭಗವಂತ ನಮಗೆ ಕೊಟ್ಟಂಥ ಒಂದು ವ್ಯವಸ್ಥೆ ಈ ರಿವರ್ಸ್ ಗೇರ್. ಬಹಳ ಜನ ರಿವರ್ಸ್ ಗೇರಲ್ಲಿ ನೊಂದುಕೋತಾರೆ. ಇಲ್ಲ, ರಿವರ್ಸ್ ಗೇರ್ ನಮ್ಮ ವೇಗವನ್ನು ಹೆಚ್ಚಿಸಲಿಕ್ಕೆ, ಸುಗಮವಾಗಿ ಸಾಗಲಿಕ್ಕೆ ಇದೊಂದು ಉತ್ತಮವಾದ ವ್ಯವಸ್ಥೆ ಭಗವಂತನಂದು ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.